ಗಾಡಿ ನೋಡ್ರಿ ಹೆಂಗೈತಿ ಸ್ವಿಫ್ಟ್.
ಟೆಸ್ಟ್ ಡ್ರೈವ್ ಮಾಡ್ಬೇಕೀಗ, ಗಾಡಿ ಬಂದೈತಿ.
ಕಾರ್ ಗೀರ್ ತೊಗೊಂಡು ಹಂಗಿದ್ರೆ ನಿಮ್ಗೆ ಹೇಳಾರ್ದಂದ್ರೆ ತೊಗೊಳಂಗಿಲ್ಲ ನಾವು. ಹಂಗೇನ್ರ ಇದ್ರೆ ಟಾಪ್ ಎಂಡ್ ವೆಹಿಕಲ್ ನೋಡ್ರಿ ಇದು, fully top end vehicle, automatic. ಹುಲಿ ಹುಲಿ ಹೇ ಹುಲಿ. ನೀವು ಅಷ್ಟು ಕಮೆಂಟ್ ಮಾಡಿರ್ತೀರಿ, ಬರೇ ಅಷ್ಟಕ್ಕೆ ನಾವು thanks ಅಂತ ಹೇಳ್ಬಿಟ್ರೆ ಸಾಲಂಗಿಲ್ಲ ಅದಕ್ಕೆ. ಪಟ್ಟನ ಕಾರ್ ತೊಗೊಳಕತ್ರಿ ಅಂತ ಅನ್ಕೊಳ್ಬೇಡ್ರಿ, ನಾ ತೊಗೊಳಕತ್ತಿಲ್ಲ ಕಾರ್ ಪರ್ ಜಸ್ಟ್ ಕೊಟೇಶನ್. ಪರ್ಯೋ. ಹಾಂ guys, welcome back to Crazy Couples YouTube. ನಾವು ಸ್ವಲ್ಪ ಹೊರಗೆ ಹೊಂಟೀನಿ. ಎಲ್ಲಿ ಹೊಂಟೀನಂದ್ರೆ ಆರವ ಮಲ್ಕೊಂಡಾನ, ಅದಕ್ಕೆ ನಿಧಾನಕ್ಕೆ ಲಾಗ್ ಸ್ಟಾರ್ಟ್ ಮಾಡಿ ನಾ ಆರವಾಗ ಮನಗಿಸಿ ಎಲ್ಲಿಗೆ ಹೊಂಟೀನಂದ್ರೆ ಒಂದು ಕಾರ್ನ ಸದ್ದು ಹೋಗಿ ರೊಕ್ಕ ಕೊಟ್ಟು ತೊಗೊಂಬಂದ್ಬಿಡ್ತೀನಿ. ಇಲ್ಲ, ಸುಮ್ಮ ಒಂದು ಕಾರ್ ಕೊಟೇಶನ್ ತೊಗೊಂಬರಕ್ಕೆ ಹೊಂಟೀವಿ. ನಮಗೆ ಏನು ಬೇರೆದವ್ರಿಗೆ ಕಳ್ಸಾಕ ಅಂತ ಹೀಗೆ ಹೇಳಲ್ಲ, ಮುಂದೆ ಗೊತ್ತಾಗುತ್ತೆ. ನಾವೇನಾರ ತೊಗೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಆದ್ರೆ ಏನು ತೊಗೊಳ್ಳೋ ಪ್ಲ್ಯಾನ್ ಇಲ್ಲ, ಬಟ್ ಇದ್ದಾಗ ಹೇಳ್ತೀವಿ. ಬಟ್ ಒಂದು ಕಾರಿಂದ ಕೊಟೇಶನ್ ಬೇಕಾಗೈತಿ, ಅದಕ್ಕೆ ಹೊಂಟೀವಿ. ಹಾಗೆ ಒಂದು ಸ್ವಲ್ಪ ಟೆಸ್ಟ್ ಡ್ರೈವ್ ಮಾಡುಮ ಅಂತ. ಹಾಗೆ ನಮ್ಮ ಅಣ್ಣಾಜಿಯವರು ಬರಾಕತ್ತಾರ, ಅವ್ರನ್ನೂ ಕರ್ಕೊಂಡು ಹೋಗಮು. Let's go. ಯಾವ ಕಾರ್ ಹೆಂಗೆ ಹೆಂಗೆ ಪ್ರೈಸ್ ಡೀಟೇಲ್ಸ್, ಫೀಚರ್ಸ್ ಏನೇನು ಫೀಚರ್ಸ್ ನೋಡ್ಕೊಂಡು ಬರುಮು. ಗೈಸ್ ಜಸ್ಟ್ ಬಂದೀವಿ ನೋಡ್ರಿ ಶೋರೂಮ್ಕ, ಇನ್ನೂ ಒಳಗೆ ಹೋಗಿಲ್ಲ. ಇದು ಯಾವ್ದ ನಿಂತೈತಿ, ಯಾವ್ಯಾವ ನೋಡ್ತೀವಿ ಅದ್ರ ಮೇಲೆ ಮನ್ಸು ಹೋಗುತ್ತೆ. ಹಿಂಗೆ ನೋಡಕತ್ತೀವಿ ಅಷ್ಟೇ. ಗಾಡಿ ನೋಡ್ರಿ ಹೆಂಗೈತಿ ಸ್ವಿಫ್ಟ್ ಟ್ವೆಂಟಿ ಟ್ವೆಂಟಿ ಫೈವ್. ಡಿಕ್ಕಿ ಒಳಗೆ ಏನೈತಿ ಗೊತ್ತಿಲ್ಲ. ಹ್ಞೂ ಪೆಟ್ರೋಲ್ ಇದು, ಸಿ ಎನ್ ಜಿ ಇಲ್ಲಿ ಇದಕ್ಕೆ. ನಮಗೂ ತೆಳಗ ಒಂದು ಇದು ಬರುತ್ತೆ, stepney wheel, C N G ಚೈ.
C N G.
ಹಾಂ, ಸಿ ಎನ್ ಜಿ ಅಲ್ಲಿದು. ರಿಯರ್ ರಿಯರ್ ಹೆಂಗಿತ್ತು ಕಂಫರ್ಟಬಲ್. ನಮ್ಮಂಥವ್ರು ಆರಾಮಾಗಿ ಕುಂತ್ಬೋದು, ಕುಂದ್ರಬೋದು, ಏನು ಪ್ರಾಬ್ಲಮ್. ಮಸ್ತಾಗಿ ಕುಂದ್ರಬೋದು, ನಮ್ಮಂಥವ್ರಿಗೆ ಏನಿಲ್ಲ. ಸ್ವಲ್ಪ ಹೈಟ್ ಇದ್ದವ್ರು ಇದ್ರ ಇಲ್ಲಿನೂ ಸ್ಪೇಸ್ ಐತೆ ಆರಾಮಾಗಿ. ರಿಯರ್ ಎ ಸಿ ಇಲ್ಲಿ ಇದಕ್ಕೆ, ಆಮ್ರೆಸ್ಟ್ ಇಲ್ಲ. ಇದು ಬ್ರೆಝಾ ಎಸ್ ಯು ವಿ, ಸ್ವಲ್ಪ ದೊಡ್ಡದು ಇದು. ಅದು ಸಣ್ಣದು, ಇದು ದೊಡ್ಡದು. ಆಹಾ, ಕಾರ್ ಕುಂದ್ರಕ್ಕೆ ಒಂದು ಮಜಾ ನನಗೆ. ಕಾರ್ ಅಂದ್ರೆ ಒಂದೇನೋ ಇದು ನನಗೆ. ಹಾಂ, ಇಷ್ಟೇ ಕುಂದ್ರ ಅಂದ್ರೆ ಇಲ್ಲೇ ಸೀಟ್ ಫೋಲ್ಡ್ ಮಾಡ್ಕೊಂಡು ಇಲ್ಲೇ ಮುಕ್ಕೊಂಡ್ರೆ ಮುಕ್ಕೊಂಡ್ಬಿಡ್ತೀವಿ.
ನೋಡ್ರಿ ಹೆಂಗೈತಿ. ಹಾರ್ನ್ ಹೊಡೆದ್ನೆ ಅಂದ್ರೆ ಪಂಕನ. ಪುಷ್ ಸ್ಟಾರ್ಟ್ ಬಟನ್ ಐತಿ, ಮ್ಯಾನ್ಯುವಲ್ ಇದು. Wow, sun roof, manual sun roof.
Test drive ಮಾಡ್ಬೇಕೀಗ. ಗಾಡಿ ಬಂದೈತಿ, ಟೆಸ್ಟ್ ಡ್ರೈವ್ ಮಾಡತ್ತಂತ.
Seat height adjustable ಬರುತ್ತೆ ಇದರಲ್ಲಿ.
ಇದ್ರಲ್ಲಿ ಬರುತ್ತೆ, ಬಟ್ ವಿ ಎಕ್ಸ್ ಅಲ್ಲಿ ಬರಲ್ಲ.
ಹಾಂ, ಇದ್ರಲ್ಲಿ ಬರುತ್ತೆ.
ಇವಾಗ ಅದ್ರಲ್ಲಿ ಹೆಂಗೆ ಕೂತಿದ್ರಲ್ಲ, ಸೇಮ್ ಹಂಗೆ.
ಹಾಂ,
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಹೈಟ್ ಅಡ್ಜಸ್ಟ್ ಬೇಕಂದ್ರೆ ಇಷ್ಟು ವೇರಿಯಂಟ್ ಬರುತ್ತೆ. ರೈಸ್ ಆಗುತ್ತೆ, ಬಟ್ ನೀವು ಲಾಂಗ್ ಪ್ರೆಸ್ ಮಾಡ್ಕೊಂಡು ಬಿಡಬೇಕು, ಅವಾಗ ಗೇರ್ ಚೇಂಜ್ ಆಗುತ್ತೆ. ಬಟ್ ನೀವು ಮ್ಯಾನ್ಯಲ್, ಹೌದು, ಆಟೋಮೆಟಿಕ್ ಎಲ್ಲ ಗಾಡಿಗಳಲ್ಲೂ ಅದೇ ಥರನೇ ಬರೋದು.
ಅದು ಗೇರ್ ಚೇಂಜ್ ಆದಾಗ ಆ ಸೌಂಡ್ ಬರುತ್ತೆ ಅದು. ಹಾಂ, ಎಲೆಕ್ಟ್ರಿಕ್ ಓಡಿಸಿದ್ದೆ ನಾನು.
ಹ್ಞೂ ಅದು ಎಲೆಕ್ಟ್ರಿಕ್ ಐತಲ್ಲ.
ಎಲೆಕ್ಟ್ರಿಕಲ್ ಪಿಕಪ್ ನಿಮ್ಗೆ ಯಾವ್ದ್ರಲ್ಲೂ ಬರಲ್ಲ, ಮ್ಯಾನ್ಯಲಲ್ಲೂ ಬರಲ್ಲ, ಆಟೋಮೆಟಿಕಲ್ಲೂ ಬರಲ್ಲ.
ಹಾಂ.
ಅದ್ರಲ್ಲಿ ಇನಿಷಿಯಲ್ ಪಿಕಪ್ ಜಾಸ್ತಿ,
ಹ್ಞೂ ಹ್ಞೂ.
ಎಲೆಕ್ಟ್ರಿಕ್ ಅಲ್ಲ.
ಜೀನ್ದಾಗ ನಿಂತು ವಿಡಿಯೋ ಮಾಡಿ ಕಾರ್ ಬರೋದಂತ.
ಯಾವ್ದಣ್ಣ?
ಜೀನ್ದಾಗ ಜೀನ್ದಾಗ ಅಲ್ಲಿ ಅಲ್ಲೇ ನೋಡಿ ಮನಿ ನಮ್ದು.
ಜೀನ್ದಾಗ? ಹೌದೌದು, ಅಲ್ಲಿ ನಿಂತು ಮಾಡಿನಲ್ಲ ಅಲ್ಲೇ. ಇವರು ಅಣ್ಣಾರು ಅಲ್ಲೇ ಸಾಲೋಡ್ಗಿ ಅವರು, ನಮ್ಮ ಸಬ್ಸ್ಕ್ರೈಬರ್.
ಏ
ಯಾಕಣ್ಣ
ಏ.
ಐಸ್ ಕ್ರೀಮ್ ತೊಗೊಳಕ್ ಬಂದಿದ್ದೆ ದೀಪಾಗ. ಪ್ರತಿ ಸಲ ಬಂದಾಗ ಮಾತಾಡ್ತಿರ್ತಾರ. ಇತ್ಲು ಬಾಯಿಗೆ ಹಂಗ ಹಚ್ಕೊಂಡು ಹೆಂಗ ಹಚ್ಕೊಂಡು ಡಬ್ಬಿನ ಒಯ್ದು ಬಾಯಿ.
ಮಸ್ತ್ ಐತಿ.
ಮಸ್ತ್ ಐತಿಲ್ಲ, ನಿನಗೆ ಇಷ್ಟ ಅಂತ ನೀನು.
ಹ್ಮ್ ಸೂಪರ್. ನಾ ಹೇಳಿದ್ದು ಚಾಕೋಬಾರ್.
ಯಾವುದಿದು ನೀ ಹೇಳಿದ ಚಾಕೋಬಾರ?
ಹ್ಮ್ ನೀ ಚಿಲ್ಡ್ ಮಲ್ಕ ಎಲ್ಲಿ ತಂದಿ?
ಅವ್ರು ನಮ್ಮ ಇವ್ರ ಕಡೆ ಹೋಗಿದ್ದೆ, ಅಲ್ಲಿ ಅಂಗಡಿ ಐತಲ್ಲ.
ಹಾ ಹಾ ಹಾ.
ಒಂದ್ಸಲ ಗೈಸ್ ಅವರು ನಮ್ಮ ಸಬ್ಸ್ಕ್ರೈಬರು, ನಾನು ದೀಪ ಅಲ್ಲಿ ಬಾಜು ಒಂದು ಅಂಗಡಿ ಐತಿ ಚಾಟ್ಸ್ದು, ಅಲ್ಲಿ ಹೋಗಿದ್ವಿ. ರಾತ್ರಿ ಒಂದು ಹತ್ತು ಗಂಟೆ ಒಂಬತ್ತುವರೆಗೆ ಹೋಗಿದ್ವಿ. ಮಳೆ ಸ್ಟಾರ್ಟ್ ಆಗಿದ್ದು ರಾತ್ರಿ ಹನ್ನೊಂದರ ಮಟನೂ ನಿಂದಿರಲಿಲ್ಲ. ಅವ್ರ ಅಂಗಡಿ ಕ್ಲೋಸ್ ಮಾಡಿಬಿಟ್ರು, ಹೊರಗೆ ಹಾಕ್ಬಿಟ್ರು. ಹೊರಗೆ ನಿಂತೀವಿ ನಿಂತೀವಿ, ಅವರು ಕ್ಲೋಸ್ ಮಾಡ್ಬೋದಿತ್ತು, ಬಟ್ ಅವ್ರು ನಮಗೆ ನೋಡಿ ಕರೆದು ಒಳಗೆ ನಿಂದಿರ್ಸ್ಕೊಂಡ್ರು, ಐಸ್ ಕ್ರೀಮ್ ತಿನ್ನಕ್ಕೆ ಕೊಟ್ಟರು, ದುಡ್ಡು ಇಸ್ಕೋಲಿಲ್ಲ. ಎಷ್ಟೊತ್ತು ನಿಂತೀವಿ ನಾವು ಅಲ್ಲೇ. ನಾವು ಹೋಗೋ ಮಟನೂ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗಲಿಲ್ಲ ಅವರು. ನಾವು ಹೋದ್ಮೇಲೆ ನಾವು ಮಳೆ ನಿಂದಿರಲಿಲ್ಲ, ಅದು ಹಾಗೆ ಮಳೆಗೆ ಆಯ್ತು ಹೋಗುಮಂತ ಹೋದ್ವಿ. ಆಮೇಲೆ ಅವ್ರ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋದರು.
ಹ್ಮ್.
ಅಷ್ಟು ಪ್ರೀತಿ ನಮ್ಮ ಮೇಲೆ ನಮ್ಮ ಸಬ್ಸ್ಕ್ರೈಬರಿಗೆ, ಏನಂತ ಹೇಳ್ಬೇಕು. ಹ್ಞೂ, ಅದಕ್ಕೆ ಅಲ್ಲೇ ಹೋಗಿ ತಂದೆ.
ವಾವ್, Super super.
ಹ್ಞೂ, ಎಪ್ಪತ್ತ.
ಎಷ್ಟು ಇದಕ್ಕೆ? ಎಪ್ಪತ್ತಾ?
ಆಹಾ, ಚಲೋ ಐತಿ. ಒಂದು ಯಾವ್ದೋ ಚಾಕ್ಲೇಟ್ ತಿನ್ನಂಗೆ ಆಗುತ್ತೆ.
ಊಟ ಮಾಡ್ಬಾ, ನಂದು ಊಟ ಆಯ್ತು.
ಕಾರ್ದು
ಕಾರ್ ಇನ್ಫಾರ್ಮೇಶನ್ ಕೊಡ್ತೀಯ ನನಗೆ ಕೊಡ್ತೀಯ?
ಕಾರ್ದು ಕೊಟೇಶನ್ ತೊಗೊಂಬಂದೀನಿ. ಮೂರು ವೇರಿಯಂಟ್ ತಂದೀನಿ. ಸ್ವಿಫ್ಟ್ ಒಳಗೆ ಮಾರುತಿ ಸ್ವಿಫ್ಟ್ ತಂದೀನಿ, ವಿ ಎಕ್ಸ್ ಐ ಒಂದು ತಂದೀನಿ, Z X I, Z X I plus, full top end mid variant, top ಎಂಡ್ಕಿಂತ ಒಂದು ಕೆಳಗೆ ಮೂರು ವೇರಿಯಂಟ್ ತಂದೀನಿ. ನೋಡಿರಿ, ಯಾರು ಕಾರ್ ತೊಗೋತಿದ್ರೆ ಹೇಳ್ರಿ, ಕೊಟೇಶನ್ ಕಳಿಸ್ ನಿಮಗೂ. ಫುಲ್ ಟಾಪ್ ಎಂಡು ಹತ್ತು ಲಕ್ಷ ನಲ್ವತ್ತು ಸಾವಿರ ಏನಾಗುತ್ತೆ. ಇನ್ನೊಂದು ಸ್ವಿಫ್ಟ್ ಝೆಡ್ ಎಕ್ಸ್ ಐ ಒಂದು ಒಂಬತ್ತುವರೆ ಆಗುತ್ತೆ. ಇನ್ನೊಂದು ಐತಿ ವಿ ಎಕ್ಸ್ ಐ, ಸ್ವಲ್ಪ ಬೇಸ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಮೇಲೆ ಮಿಡ್ ವೇರಿಯಂಟ್ ಅನ್ಬೋದು, ಅದು ಒಂದು ಎಂಟು ಲಕ್ಷ ಎಂಬತ್ತು ಸಾವಿರ ಆಗುತ್ತೆ. ಇವು ಮೂರು ಕೊಟೇಶನ್ ಕಳಿಸ್ಬೇಕು. ಮತ್ತು ಸೇಮ್ ಇನ್ನೊಂದು ಶೋರೂಮ್ಗೆ ಹೋಗ್ಬೇಕು ನಾವು, ಅದೇ ಸುಜುಕಿ ಶೋರೂಮ್ಗೆ ಇನ್ನೊಂದು ಕಡೆ ಹೋಗ್ಬೇಕು. ಯಾಕಂದರೆ ಇಯರ್ ಎಂಡ್ ಅಲ್ಲ, ಡಿಸ್ಕೌಂಟ್ ಭಾಳ ಅವ್ರಿಗೆ ಸೇಲ್ಸ್ ಅವ್ರಿಗೆ ಇರುತ್ತೆ, ಸೇಲ್ ಮಾಡ್ಬೇಕು ಅನ್ನೋದು. ಅದಕ್ಕೆ ಎಷ್ಟು ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಿರ್ತಾರೆ ಒಬ್ಬೊಬ್ಬರು. ಐಸ್ ಕ್ರೀಮ್ ತಿಂದ್ರೆ ಬಾಯಿನೂ ಹೊಳ್ಳಂಗಿಲ್ಲ, ಅದಕ್ಕೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಿರ್ತಾರೆ ಎಕ್ಸ್ಟ್ರಾ. ಅದಕ್ಕೆ ಅಲ್ಲಿ ಒಂದು ಸಲ ಹೋಗಿ ಕೇಳ್ಕೊಂಬಂದು ಒಂದು ಎರಡು ಮೂರು ಶೋರೂಮ್ ಕೇಳಿದ್ರೆ ಯಾವ ಶೋರೂಮ್ ಒಳಗೆ ಒಂದು ಸ್ವಲ್ಪ ಡಿಸ್ಕೌಂಟ್ ಎಕ್ಸ್ಟ್ರಾ ನಡೀತಿರುತ್ತೆ, ಅದನ್ನು ಕೊಟೇಶನ್ ತೊಗೊಂಡು ನೋಡ್ಬೇಕು. ಗಾಡಿಗಳು ಬುಕ್ಕಿಂಗ್ ಮಾಡಿ ಒಂದೊಂದು ತಿಂಗಳು ವೇಟ್ ಮಾಡ್ಬೇಕಂತ ಅವಾಗ ಬರ್ತಾವಂಥವು. ಇದು ಯಾರಿಗೆ ನಾವು ತೊಗೊಳಕತ್ತೀವ ಏನು ಯಾರಿಗಾರ ಕಳ್ಸಾಕೆ ಸುಮ್ಮಂದಿನ ಏನು ತೊ ಕಾರ್ ತೊಗೊಳಕತ್ತೀರಿ ಏನಂತ ಕನ್ಫ್ಯೂಷನ್ ಇರುತ್ತೆ ನಿಮ್ಗೆ. ಹಂಗೆ ಕಾರ್ ಗೀರ್ ತೊಗೊಂಡು ಹಂಗಿದ್ರೆ ನಿಮ್ಗೆ ಹೇಳಾರ್ದಂದ್ರೆ ತೊಗೊಳಂಗಿಲ್ಲ ನಾವು. ಹಂಗೇನ್ರ ಇದ್ರೆ ನಾವು ಮುಂದೆ ಏನರ ತೊಗೊಳ್ಳೋದು ಬಂದ್ರೆ ತಗೋ, ನಾ ತೊಗೊಂಡ್ರೆ ಬಿಟ್ರೆ ಪಾಪು ಸಂಬಂಧ, ನಮ್ಮ ನನ್ನ ಮಗನ ಸಂಬಂಧ ತೊಗೋಬೇಕು, ನಾ ಅವನ ಸಂಬಂಧ. ಅವ್ರಿಗೆ ತಂಡ್ಯಾಗ ಅವನಿಗೆ ಬೈಕ್ ಒಳಗೆ ಕರ್ಕೊಂಡು ಹೋಗೋದಾಗಲ್ಲ, ಗಾಳಿ ಪಾಳಿ ಮತ್ತು ಫ್ಯಾಮ್ಲಿ ಎಲ್ಲರ ಹೋಗಾಕ ಇರಲಿ ಒಂದು ತಿಂಗಳ ತಿಂಗಳ ಕಟ್ಕೊತ ಹೋಗಿ, ಯಾವ ಇ ಎಮ್ ಐನೂ ಇಲ್ಲ, ಅದು ಒಂದು ಮಾಡ್ಕೊಳ್ಳೋಮು. ಎಲ್ಲ ಕಟ್ಕೋತ ಕಟ್ಕೋತ ಒಂದು ಫ್ಯಾಮ್ಲಿಗೆ ಒಂದು ಕಾರ್ ಅಂತ ಇರ್ಬೇಕು. ಎಲ್ಲ ಐತಿ, ಕಾರ್ ಒಂದಿಲ್ಲ. ಮುಂದೆ ನೋಡೋಮ ಅದನ್ನು ಯಾವಾಗಾರ. ಇದು ಕೊಟೇಶನ್ ತಂದೀನಿ ಸುಮ್ಮ, ನೋಡೋಣ. ನಾ ಏನು ಪ್ಲ್ಯಾನಿಂಗ್ ಏನರ ಇದ್ರೆ ನಿಮ್ಮ ಮುಂದೆ ಹೇಳಿ ಹೇಳ್ತೀವಿ. ಬಟ್ ಈಗ ತೊಗೊಳಕತ್ತೀವಿ ಅಂತ ಅನ್ಕೋಬೇಡ್ರಿ, ಪಟ್ಟನ ಕಾರ್ ತೊಗೊಳಕತ್ರಿ ಅಂತ ಅನ್ಕೊಳ್ಬೇಡ್ರಿ. ನಾ ತೊಗೊಳಕತ್ತಿಲ್ಲ ಕಾರ್ ಪಾರ್, ಜಸ್ಟ್ ಕೊಟೇಶನ್ ಏನ್ರ ಇದ್ರೆ ಹೇಳ್ತೀನಿ ಗೈಸ್. ನನ್ನ ಕಾರನ್ನು ನಾ ಇಪ್ಪು ತೊಗೊಂಬಿಡ್ಲೇನಪ್ಪ ಲೇ, ಗೊತ್ತು ನೋಡಿ ನಿನಗೆ. ಒಂದು ಕಾರ್ ಗಿಫ್ಟ್ ಮಾಡೋಕ್ಕಾಗಲ್ಲ, ಎಂತ ಹೇಳ್ತೀಯ ನೀನು?
ನಡಿ ಸದ್ದ ನಡಿ.
ಹ್ಞೂ ಎಷ್ಟು ಇಟ್ಟ್ಯಾವ ಕಾಸು? ಒಂದು ಐದು ಕೋಟಿ ರೂಪಾಯಿ. ಇದು ಬಬ್ಬಿರಿದೆ ಹುಲಿ ಹುಲಿ ಹೇ ಹುಲಿ.
ಒಲೆ ಹುಲೆ ಹೆಬ್ಬೊಲೆ
ಅವ್ನ ಕೈ ಇಟ್ಟಿದ್ದ ಸ್ಟೈಲ್ ನೋಡ್ರಿ, ಅವ್ನ ಖಡ್ಗ ನೋಡ್ರಿ, ಅವ್ನ ಲುಕ್ ನೋಡ್ರಿ. ಯಾರಿಗೆ ಹೊಡ್ಯಾಕ ಹೋಗ್ತಾನೆ, ಏನು ಮಾಡ್ತಾನೆ ಈಗ ಅಲ್ಲೇ? ಏಯ್ ಹ್ಞೂ ಮೂಳಿ
ಮೂಳ.
ಬದ್ನಿಕಾಯಿ ಪಲ್ಯ, ಹ್ಞೂ, ರೊಟ್ಟಿ, ಮೊಸರು, ಮಸ್ತ್ ಜಡಿದ್ನಿ. ಗಿಚ್ಚಾಗಿರುತ್ತೆ, ಮಸ್ತ್ ಖಾರ ಆಗೈತಿಲ್ಲ, ಮಸ್ತ್ ಖಾರ ಇರ್ಬೇಕು ನನಗೆ. ತಿಂದ್ರೆ ಹಂಗೆ ಕೌಂಕ್ ಅನ್ಬೇಕು, ಬಾಯಾಗ ನೀರು, ಕಣ್ಣಾಗ ನೀರು, ಮೂಗನಾಗ ಸುಂಬಳ ಎಲ್ಲ ಬರ್ಬೇಕು, ನಾಲ್ಗೆನ್ ಹೊಲಸು ಕಿತ್ತೋಗ್ಬೇಕು. ಇಷ್ಟಿಷ್ಟು ಪಲ್ಯ ಹಚ್ಕೊಂಡು ಹೊಡೆದ್ರೆ ಏನು ಹೇಳಿ. ಹ್ಞೂ, ಹಾಂ, ಖಾರ ಭಾಳ ಖಾರ.
ನಿನಗೆ ಯಾರು ಹೇಳಿದ್ನಿಲ್ಲ ಫಸ್ಟಿಗೆ ನಾನು.
ಹ್ಞೂ.
ಸಾವಕಾಶ ನೆತ್ತಿಗೆ.
ನೀ ತಿಂದಿ?
ಹ್ಞೂ.
ಅಷ್ಟೇ.
ನಾನು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ತಿಂತೀನಿ. ನಾನು ಯಾವಾಗಲೂ ಪಲ್ಯ ಜಾಸ್ತಿ ಹಚ್ಕೊಂಡು ತಿನ್ನಲ್ಲ.
ಒಂದ್ಸಲ ನಗು, ಹಿಂಗಲ್ಲ.
ಹ್ಞೂ, ಬೇಕು ಬೇಕಂತ ನಗಬಾರ್ದು ಅದು.
ನೆಕ್ಸ್ಟ್ ಇನ್ನೊಂದು ಕಡೆ ಬಂದ್ವಿ ಶೋರೂಮ್ಗೆ. ಶೋರೂಮ್ ನೋಡ್ಬೇಕು ಇಲ್ಲಿ. ಓಕೆ, thank you. ಇಲ್ಲೊಂದು ಐತಿ, ಇದಕ್ಕಿನ್ನ ಇದು ಚಂದ ಕಾಣುತ್ತೆ. New Dzire top end vehicle ನೋಡ್ರಿ ಇದು, fully top end vehicle, automatic automatic cruise control. ಇನ್ನೊಂದು ಶೋರೂಮ್ ಬಂದೀವಿ, ಪ್ರೈಸ್ ಡಿಫ್ರೆನ್ಸ್ ಭಾಳ ಆಗಾಕತ್ತೈತಿ. ಇದನ್ನೊಂದು ಇದು ಮ್ಯಾನ್ಯುವಲ್, ಇದನ್ನೊಂದು ಟೆಸ್ಟ್ ಡ್ರೈವ್ ನೋಡು. ಆಟೋಮೆಟಿಕ್ ಅಲ್ಲಿ ಇದು. ಆಗಳ ನೋಡಿದ್ದು ಆಟೋಮೆಟಿಕ್, ಈಗ ನೋಡೋದು ಮ್ಯಾನ್ಯುವಲ್. ಸುಮ್ಮ ಸಿಗುತ್ತಾ ಓಡಿಸ್ಬಿಟ್ಟು ಬಿಡೋದು.
ಐ ಹೊಡ್ಯಾಕತ್ಬಿಟ್ಟೆ ಅನ್ಸಿಸ್ತ.
ನೀನು ಹೊಡಿ ಯಾರು ಬೇಡ.
ನಿಂದೊಂದು ತಿಂದು ನನಗೊಂದು ಕೊಡು.
ಹಾಂ ಹಾಂ.
ಅದೆಷ್ಟೇ ನಮ್ಮ ಮನ್ಯಾಗ ಮಾಡ್ತೀನಿ ದೋಸೆ, ಆದ್ರೆ ಬೇರೆ ಕಟ್ಟಿದೇ ರುಚಿ ಹತ್ತತ್ ನನಗೆ. ಯಾಕನ ಯಾಕೆ ಹಂಗಂತ ಗೊತ್ತಿಲ್ಲ. ನಿಮಗೂ ಹಂಗೆ ಅನ್ಸಿರ್ಬೋದು, ಎಲ್ಲರಿಗೂ ಹಂಗೆ ಅನ್ಸುತ್ತೆ ಆಲ್ಮೋಸ್ಟ್. ನನಗೆ ಭಾಳ ಇಷ್ಟ ಆಕೈತಿ ಅಕ್ಕ ಕೊಟ್ಟಿದ್ದು ಎಲ್ಲ ಮಸಾಲೆ ದೋಸೆ, ಬಿಸಿಬೇಳೆ ಬಾತು ಭಾಳ ಇಷ್ಟ ಆಗತ್ತೆ ನನಗೆ.
ಆಕೆ ಒಂದು ಚಟ ಐತಿ, ಮಂದಿ ಮನೆ ಊಟ ಭಾಳ ಇಷ್ಟ ಆಗುತ್ತೆ.
ಕರೆ ಭಯಂಕರ ಅಂದ್ರೆ ಭಯಂಕರ ಇಷ್ಟ ನನಗೆ ಮಂದಿ ಮನೆ ಊಟ ಅಂದ್ರೆ. ಏ ನಡೆ. ಅಕ್ಕ ದೋಸೆ ಕೊಟ್ಟು ಆರಾವಾಗ ಎತ್ಕೊಂಡು ಹೋಗ್ಬಿಟ್ಲು ಕೆಳಗಡೆ. ಅವ್ರ ಮಗ ನೋಡ್ತಾನಂತ, ಊರಿಗೆ ಹೋಗಿ ಬಂದ್ಮ್ಯಾಗ ನೋಡಿಲ್ಲಂತ, ನೋಡ್ಬೇಕು ನೋಡ್ಬೇಕಂತಂದು ಕಾಯಕತ್ತಾನ. ಅದಕ್ಕೆ ತೊಗೊಂಡು ಹೋಗ್ಯಾರ ತಳಗ. ಈಗ ಹೋಗುವಾಗ ಹಾಗೆ ಇದು ತಗೊಂಡು ನಮ್ಮ ಬಾವರ ಮನೆಗೆ ಒಂದಿಟ್ಟು ಹೋಗಿ ಬರ್ಮು. ಸುಂತಕ್ಕ ಅಣ್ಣ ಏನು ಮಾಡಾಕತ್ತಾರ ನೋಡ್ಕೊಂಡು ಬರಂ ಬರ್ರಿ.
ಟೈಮಿಂಗ್ ಅಂದ್ರೆ ಟೈಮಿಂಗ್ ನಮ್ಮದು.
ಸೂಪರ್ ಟೈಮಿಂಗ್ ನಮ್ದ.
ಸರಿ ನೋಡಮ್. ನೋಡ್ರಿ ಇಲ್ಲಿಗ ಚಲೋ ಆತ. ನಾವು ಏನ್ರ ಸ್ನ್ಯಾಕ್ಸ್ ತಿಂದು ಬರ್ಬೇಕಂತ ಮಾಡಿದ್ವಿ, ಇಲ್ಲ ಇಲ್ಲೇ ಬಂದು ಮಾಡ್ಬೇಕಂತ ಮಾಡಿದ್ವಿ. ಇವರೇ ಮಾಡಿಬಿಟ್ರೆ ನೋಡಿ ಮಗ. ನೀ ತಿನ್ನಂಗಾದಿ ಅಂದ್ರೆ ಎಲ್ಲ ಕೇಳೋರಿ, ಚಲೋ ಚಲೋ ಮಾಡ್ಕೊಡು ಅಂತೇವ. ಹಾ, ದೀಪ ಕೈ ಹಿಡಕ್ ತಡ ಇಲ್ಲ, ಖಾಲಿನೇ ಅದು.
ಹ್ಮ್
ಎಲ್ಲ ದೀಪ ಐತಿದ್ಲು.
ಹ್ಮ್
ಬರ್ರೆ ಹಂಗ ಅಂತಾರ, ಕಮೆಂಟು ಹಂಗ ಅಂತಾರ.
ಏನಂತ?
ಇದ್ದಿದ್ದಂತಾರ, ಸುಳ್ಳು ಯಾಕಂತಾರ ದೀಪ.
ಹ್ಮ್ ನಾ ಭಾಳ ತಿನ್ನೋದು ಆ್ಯಕ್ಚುಲಿ ದೀಪಾನ್ಕಿನ. ಅದು ದೀಪ ಹಂಗ ನೋಡ್ರಿ ಒಂದ್ಸಲ ಡೀಟೇಲ್ ಆಗಿ.
ಹ್ಮ್
Wow, super.
Sauce
ಹ್ಞೂ ನೋಡ್ರಿ ಒಂದು ಪ್ಯಾಂಟ್.
ಇಬ್ಬರದ್ದು ಏನೋ ವಿಡಿಯೋ ಮಾಡ್ಬೇಕಂತ ನೋಡ್ರಿ. ಹಾಂ ಹಾಂ ಏನಪ್ಪ ನಿಮ್ದು ವಿಡಿಯೋ?
ಪ್ಯಾಂಟ್ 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 ಐತಿ ನಮ್ಗೆ, ಪ್ಯಾಂಟ್ ಐತಿ ನಮ್ಗೆ ಇಬ್ಬರಿಗೂ.
ಹ್ಞೂ ತಂಡಿದ್ರ ತಂಡಿದ್ರ ಹಚ್ಕೊಂಡ್ ಬಿಡ್ರಿ.
ಇಲ್ಲಿ ಮನ್ಸೋ ಇಲ್ಲಿ ಮನ್ಸೋತಾನ ನನಗೆ ತಲೆಗೆ ತೋಳ ಮೇಲೆ ಮನ್ಸೋತಾನ ನೋಡ ನನಗ.
ಹ್ಞೂ ಹ್ಞೂ
ಓನ ಓನ ಆರು ಓನೆ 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 ಮುಚ್ಚಲು ಬುಲ್ಲಿ ಮಾಡಿ
ಹ್ಞೂ
ಬೀಳು
ಹೊಳ್ಳ
ಬೀಳು ಮಚ್ಚ.
ನೋಡಿ ಸುಮ್ಮನೆ ಹೊಳದ ನಾವು ಸೊಂಕಂತಾಗ ಮತ್ತೆ ಹಾಕ್ತೀನಿ ತಡಿ ಒಂದು ಸೀದಾ. ಮತ್ತೆ ಹೆಂಗೆ ಸೊಕ್ಕನ ಹೊಳತ ನೋಡ, ಕರೀರಿ ಅವನಿಗೆ.
ಹಾಂ ಆರು ಹೊಳ್ ಹೊಳ್ ತಿರುಗ.
ತೆಗಿತಾನೆ ತಡಿ, ಅವ್ನ ಸಿಚುವೇಶನ್ ನೋಡ್ತಾನೆ ಹೆಂಗೈತಿ. ಕುಂಡಿ ಎತ್ತಾನ ಫಸ್ಟ್, ಕುಂಡಿ ಮ್ಯಾಲೆ ಎತ್ತಾನ ಅವನು.
ಎತ್ತ ತಡಿ.
ಕುಂಡಿ ಎತ್ತಿ ಕೈ ಒಳಗೆ ಹಾಕೊಂಡು ಆಮೇಲೆ ಕೈ ಹೊರಗೆ ತೆಗಿತಾನ ಅವನು. ಹ್ಞೂ ಆಗ ಆತ ಆಗ ಪೋಸ್ ನೋಡು, ಪೋಸ್. ಆಗ ಹೊಳ್ಳಿ ಸೀದಾ ಬೀಳ್ತಾನ ನೋಡಿ ಈಗ. ನಾನೇ ಬಳಸ್ತೀನಿ, ನೀ ಬೀಳಿಲ್ಲ ಅಂದ್ರೆ.
ಅಯ್ಯೋ ಶಿವನೇ. ಬೀಳ.
ಹ್ಞೂ
ಮುದುಕ
ಬಾಪರೆ ಬಾಪರೆ
ರೊಕ್ಕ.
ಮಮ್ಮಟ್ಯ. ಗಂಡೆ. ಬಾಯ್ ಗೈಸ್, ನಾವು ಕಿಚ್ಚನ ಪಂಚಾಯತಿ ನೋಡೋ ಟೈಮ್ ಆಗೈತಿ, ಹೋಗ್ತೀವಿ. Bye. Good morning. Wow, time ನೋಡ್ರಿ. ವಾವ್, ಇಬ್ಬನಿ ನೋಡ್ರಿ, ಇಬ್ಬನಿ. ಬೆಂಗಳೂರಾಗ ಇಬ್ಬನಿ ಭಾರಿ. ಪರಂಚಿ ಹೊಡೆದಾರ ನೋಡ್ರಿ ಪ್ಲಾಸ್ಟರ್ ಹೊಡ್ಯಾಕ. ಪೂರಾ ಬಿಲ್ಡಿಂಗ್ ಎಷ್ಟೈತೆ ಅಷ್ಟು ಪರಂಚಿ ಹೊಡೆದಾರ. ಅದ್ರ ಮ್ಯಾಲೆ ನಿಂತು ಕೆಲಸ ಮಾಡ್ತಾರ. ಬಂಡ ಧೈರ್ಯ ಅದು, ಧೈರ್ಯ ಬೇಕು, ಎಲ್ಲರಿಗೆ ಆಗಲ್ಲ. ಅಷ್ಟು ಟಾಪ್ ಮೇಲೆ ನಿಂತ್ಕೊಂಡು ತಳಗೆ ನೋಡಿದ್ರೆ ಒಳಗೆ ಏನೋ ಆಡ್ದಂಗೆ ಆಗತ್ತೆ ನಮಗೆ. ಅವ್ರು ಅಲ್ಲಿ ನಿಂತ್ಕೊಂಡು ಮತ್ತೆ ಪ್ಲಾಸ್ಟರ್ ಮಾಡ್ತಾರೆ ಸುಪುಕ್ ಅಂತ.
ಎಲ್ಲರಿಗೂ ಬರಲ್ಲ, ಅವ್ರವ್ರ ಕೆಲಸ ಅವರೇ ಮಾಡಿದ್ರೆ ಚಂದ. ಈಗ ಯಾರೋ ಅವ್ನ ಗತೆ ನಮಗೆ ತಳಗೆ ಬಿದ್ದು ಹಿಂಗೆ ಒಳ್ಳಾಡಂದ್ರೆ ಆಗುತ್ತಾನೆ ಹೇಳ್ರಿ? ಆಗಂಗಿಲ್ಲ. ಯಾಕಂದ್ರೆ ಅವ್ನ ಕೆಲಸ ಅವನೇ ಮಾಡ್ರಿ ಚಂದ. ಆ ಹುಡುಗಿಗೆ ಹೇಳಿ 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 ಸಾಕಾಗೈತೆ ನೋಡಿ, ತಂದ ತಾನು ನಡಿಸ್ಬಿಟ್ಟಾನ. ಬರೇ ಡಬ್ಬಳ್ತನಂತಾನೆ, ಎಟ್ಟರ ಸೀದಾಕ್ರಿ ಏನಾರ ಮಾಡ್ರಿ, ಬರೇ ಡಬ್ಬಳ್ತನಂತ. ಮೊದಲು ಒಂದು ಸ್ವಲ್ಪ ಒಂದು ತಿಂಗಳು ಈ ಥರ ಒಂದು ಸ್ವಲ್ಪ ವಿಡಿಯೋಕ್ಕೆ ಎಲ್ಲ ಕಮೆಂಟ್ಸಿಗೆ ರಿಪ್ಲೈ ಮಾಡಾಕತ್ತಿದ್ದೆ, ರಿಪ್ಲೈ ಮಾಡ್ಕೋತ ಬರಾಕತ್ತಿದ್ದೆ. ಎಲ್ಲಕ್ಕೂ ರಿಪ್ಲೈ ಮಾಡಾಕತ್ತರು, ನನಗೆ ರಿಪ್ಲೈ ಸಿಕ್ಕಿಲ್ಲಣ್ಣ ಅಂತ ಹೇಳಾಕತ್ತಿದ್ರಿ. ಅವರಿಗೂ ಆದಷ್ಟು ರಿಪ್ಲೈ ಮಾಡ್ಕೋತ ಬರಾಕತ್ತಿದ್ದೆ. ವಾಪಸ್ ಊರಿಗೆ ಹೋದಾಗ ಏನಾಯ್ತು, ಟೈಮ್ ಸಿಗ್ಲಾರಕ ಅಲ್ಲಿ ಒಂದು ಒಂದು ಐದು ಹತ್ತು ವಿಡಿಯೋಕ್ಕೇನೆ ಯಾವಕ್ಕೂ ರಿಪ್ಲೈನೇ ಮಾಡಿಲ್ಲ ನಾನು. ಒಂದು ಸ್ವಲ್ಪ ಕಮೆಂಟ್ಸಿಗೆ ಲೈಕ್ ಮಾಡೀನಿ, ಒಂದು ನಾಲ್ಕೈದು ಕಮೆಂಟ್ಸಿಗೆ ರಿಪ್ಲೈ ಮಾಡೀನಿ, ಎಲ್ಲಕ್ಕೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ಅದಕ್ಕೆ ಸಾರಿ ಕೇಳ್ತೀನಿ. ನೆಕ್ಸ್ಟ್ ಇನ್ಮೇಲೆ ಕ ರಿಪ್ಲೈ ಮಾಡ್ಕೋತ ಹಾಕ್ತೀನಿ ನಿಮ್ಮ ಕಮೆಂಟ್ಸಿಗೆ. ಯಾಕಂದ್ರೆ ಊರಾಗ ಹೋದಾಗ ಟೈಮ್ ಸಿಗಲಿಲ್ಲ, ವಾಪಸ್ ಇಲ್ಲಿ ಬಂದಿಂದು ಒಂದು ಸ್ವಲ್ಪ ಮನೆ ಅದು ಇದು ಇದು ಆಯಿತು. ಇನ್ಮೇಲೆ ನಿಮ್ಮ ಕಮೆಂಟ್ಸಿಗೆ ರಿಪ್ಲೈ ಮಾಡ್ತಿರ್ತೀನಿ. ಕಮೆಂಟ್ಸು ಪ್ರತಿಯೊಂದು ಓದ್ತೀವಿ, ಒಂದು ಎರಡು ಎಲ್ಲಾದರೂ ಮಿಸ್ ಆಗ್ಬೋದು, ಆದ್ರೆ ಎಲ್ಲ ಓದ್ತೀವಿ. ಬಟ್ ಅದಕ್ಕೆ ಏನು ವಾಪಸ್ ರಿಪ್ಲೈ ಮಾಡ್ಬೇಕಂತ ಗೊತ್ತಾಗಲ್ಲ. ನೀವು ಅಷ್ಟು ಕಮೆಂಟ್ ಮಾಡಿರ್ತೀರಿ, ಬರೀ ಅದು ಅಷ್ಟಕ್ಕೆ ನಾವು thanks ಅಂತ ಹೇಳ್ಬಿಟ್ರೆ ಸಾಲಂಗಿಲ್ಲ, ಅದಕ್ಕೆ ಭಾಳ ಕಡಿಮೆ ಆಗಿಬಿಡುತ್ತೆ. ನೀವು ಆ ಕಮೆಂಟ್ಸ್ ಒಳಗೆ ತೋರಿಸಿದ ಪ್ರೀತಿಗೆ ಏನು ಹೇಳಿ ಏನಂತ ಉತ್ತರ ಕೊಳ್ಳೆ ಅಂತ ನಾ ಯೋಚನೆ ಮಾಡೋಕ್ಕೆ ಟೈಮ್ ಹೋಗ್ಬಿಡುತ್ತೆ. ಅಷ್ಟು ಮನಸ್ಸು ತುಂಬಿ ನನಗೆ ಖುಷಿಯಾಗಿ thanks ಅಂತ ಹೇಳ್ಬೋದು, ಆದ್ರೆ ಅದು thanks ಭಾಳ ಕಮ್ಮಿ ಆಯ್ತು ಅಂತ ಅನಿಸ್ಬಿಡುತ್ತೆ ನನಗೆ. ಆದರೂ thanks ಅಂತ ಹೇಳಿರ್ತೀನಿ. ಕಮೆಂಟ್ಸ್ ಹಾಕ್ತೀರಿ, ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಆ್ಯಕ್ಚುಲಿ ರಿಪ್ಲೈ ಮಾಡ್ಬೇಕು ನಾನು, ಬಟ್ ಟೈಮ್ ಇರ್ಲಾರ್ದಕ್ಕೆ ಒಂದು ಸ್ವಲ್ಪ ರಿಪ್ಲೈ ಮಾಡ್ತೀನಿ, ಒಂದು ಸ್ವಲ್ಪ ಮಾಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೋರಿ. ಒಂದು ಆರೋ ಒಂದು ದೊಡ್ಡ ಆಗಿಂದ ಅವ್ನಿಗೆ ಕಮೆಂಟ್ಸಿಗೆ ಕುಂದ್ರಿಸ್ಬಿಡ್ತೀನಿ, ರಿಪ್ಲೈ ಮಾಡ್ಕೋತ ಕುಂದ್ರ ಅಂತ. ಸುಮ್ಮನೆ ಮತ್ತು ಸಾಲಿ ಪಾಲಿ ಬಿಡಿಸಿ ಬರೀ ಫೋನ ಕೊಡ್ಬೇಡ್ರಿ ಅಂತ ಹೇಳ್ಬೇಡ್ರಿ, ಬರೀ ಫೋನ ಕೊಡ್ತೇನೆ ಅಂತ ಬೈಬೇಡ್ರಿ. ಅವನು ಸಾಲಿ ಕಲಿತಾನೆ, ಏನು ಸಾಲಿ ಕಲಿ ನನಗೆ ಸಾಲಿ ಕಲಿ ಮಾರಿ ಕಾಣಂಗೆ ಕಾಣಲ್ತು. ಒಂದು ಕಮೆಂಟ್ ನೋಡಿದೆ, ರಾಕ್ ಎಚ್ ಕೆ ಏಯ್ಟೀನ್ ಅನ್ನೋರು ಹಾಕ್ಯಾರ, ಅಣ್ಣ ಅವ್ರು ಹಾಕ್ಯಾರ ಆ ಕಮೆಂಟ್. ಜಗತ್ತೊಳಗೆ ಯಾರೂ ಪಾಪನೇ ಮಾಡ್ಕೊಂಡಿಲ್ಲ, ಏನು ಜಗತ್ತೊಳಗೆ ಯಾರೂ ಮಾಡ್ಕೊಂಡಿಲ್ಲ, ನೀವೇ ಮಾಡ್ಕೊಂಡ್ರಿ ಅಂತ. ನಾವು ಅದನ್ನೆಲ್ಲಿ ಹೇಳಿಲ್ಲ, ನಾವು ಜಗತ್ತೊಳಗೆ ನಾವೇ ಪಾಪು ಮಾಡ್ಕೊಂಡಿವಿ, ನಮ್ಮದೇ ಒಂದು ಪಾಪು ಐತಿ, ಯಾರ್ದು ಪಾಪು ಇಲ್ಲ ಅಂತಲ್ಲ. ಈ ಮಾತು ಯಾಕೆ ಹೇಳಕತ್ತೀನಿ ಅಂದ್ರೆ ನಮಗೆ ಅಂದಾರಂತಲ್ಲ, ಯಾರಿಗೆ ಈ ಮಾತು ಅನ್ನಕ್ಕೆ ಹೋಗ್ಬಾರ್ದು. ಹ್ಞೂ ಬಿಡ್ರಿ, ನಮಗೆ ಅಂತೀರಿ ಓಕೆ, ಪಾಪ ಪಾಪುಗೂ ಅನ್ನೋ ಕಾಲು ಬಂತಲ್ಲ, ಏನು ಮಾಡೋದು? ನಾವೆಲ್ಲಿ ಹೇಳಿಲ್ಲ, ಅವ್ರವ್ರ ಮಕ್ಕಳು ಅವರಿಗೆ ಪ್ರಪಂಚ, ಅವರಿಗೆ ಸರ್ವಸ್ವ. ಈಗ ನಮ್ಮ ಮಕ್ಳು ನಮಗೆ ಹಂಗೆ, ನಿಮ್ಮ ಮಕ್ಳು ನಿಮಗೆ ಹಂಗೆ, ಅವ್ರವ್ರ ಮಕ್ಳು ಅವ್ರಿಗೆ ಇದು. ನಮ್ಮ ಮಕ್ ನಾವು ವಿಡಿಯೋ ಮಾಡ್ತೀವಲ್ಲ, ಅದರಿಂದ ತೋರಿಸ್ಕೋತೀವಿ. ಎಲ್ಲರೂ ಪಾಪು ಇದ್ದವ್ರು ಎಲ್ಲರೂ ವಿಡಿಯೋ ಮಾಡಲ್ಲ, ಎಲ್ಲರೂ ನಮ್ಮ ಪಾಪು ನೋಡ್ರಿ ಅಂತ ತೋರಿಸ್ಕೊಳಲ್ಲ. ನಮ್ಮದು ಲೈಫ್ ಸ್ಟೈಲ್ ಅಂತ ಇರುತ್ತೆ, ಅದನ್ನು ತೋರಿಸ್ತಿರ್ತೀವಿ, ಜನ ನೋಡ್ತಾರೆ, ಇಷ್ಟಪಡ್ತಾರೆ, ಪ್ರೀತಿ ಕೊಡ್ತಾರೆ, ಅದನ್ನು ತೋರಿಸ್ತಿರ್ತೀವಿ. ಅದಕ್ಕೆ ನಮ್ಮದೇ ಪಾಪು ಐತೆ ಅಂತ ನಾವು ತೋರಿಸಿಲ್ಲ ನೋಡ್ರಿ, ಇದು ಒಂದೇ ಪಾಪು ಐತೆ ಜಗತ್ತೊಳಗಂತ. ಯಾಕೆ ಹಂಗೆ ಅನ್ನಿಸ್ತಾನ ಅಣ್ಣರಿಗೆ ಗೊತ್ತಿಲ್ಲ, ಇರಲಿ ಓಕೆ. ಬಟ್ ಈ ಥರ ಅನ್ನೋದು ಎಷ್ಟು ಕರೆಕ್ಟ್ ಅಂತ ನನಗೂ ಗೊತ್ತಿಲ್ಲ. ಪಾಪು ಅದು ನಾ ದೊಡ್ಡದು ತಿಳಿತೈತಿ ಪಳಿತೈತಿ ನಮ್ಮಂಥವ್ರಿಗೆ ಹೊಡ್ರಿ ಉಗುಳ್ರಿ ನಡಿತೈತಿ, ತಪ್ಪು ಮಾಡ್ತಿರ್ತೀವಿ, ಅದೇನು ಮಾಡ್ತೈತಿ. ಅದ್ರ ಸಂಬಂಧ ಪಾಪುಗಳು ದೇವ್ರ ಸಮಾನ ಅಂತ. ಅವಕ್ಕೆ ಏನರ ಅಂದ್ರೆ ಭಾಳ ಮನ್ಸಿಗೆ ಹರ್ಟ್ ಆಗುತ್ತಲ್ಲ, ಅದಕ್ಕೆ ಅಂದೆ, ಮತ್ತೇನಿಲ್ಲ. ಓಕೆ, thank you ಅಣ್ಣ ಕಮೆಂಟ್ ಹಾಕಿದ್ದಕ್ಕೆ. ಇಲ್ಲಿ ಇವತ್ತು ನೆನಪು ಬಂತು ನೋಡ್ರಿ ಇದು. ಇದ್ರ ಲಿಂಕ್ ಕೇಳಾಕತ್ತಿದ್ರಿ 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 ಭಾಳ ಜನ. ಒಬ್ಬರೇ ಅವ್ರು ಪದೇ ಪದೇ ಎಷ್ಟು ಸಲ ಆಯ್ತು ನಿಮ್ಗೆ ಲಿಂಕ್ ಕೇಳಾಕತ್ತೀನಿ ಅಂತ. ನಾ ವಿಡಿಯೋ ಒಳಗೆ ಹಾಕಿನ ಲಿಂಕ್, ಆ ವಿಡಿಯೋ ನೋಡಿದ್ರೆ ಇಲ್ಲಿ ಗೊತ್ತಿಲ್ಲ. ಈ ವಿಡಿಯೋ ಒಳಗೂ ಹಾಕ್ತೀನಿ ಬೇಕಂದ್ರೆ ಅದ್ರ ಲಿಂಕ್. ಸೊ ಇವೆಲ್ಲ ಸೋಫಾದು, ಇವೆಲ್ಲ ಕಾಟ್ದು, ಇವೆಲ್ಲ ಏನೇನೀಗ ಇದ್ರ ಲಿಂಕ್ ಇದ್ರ ಲಿಂಕ್ ಟೇಬಲ್ ಲಿಂಕ್ ಇವು ಅದು ಎಲ್ಲ ಲಿಂಕ್ ಹಾಕಿದ್ದೆ ಒಂದು ವಿಡಿಯೋ ಒಳಗೆ. ಆ ವಿಡಿಯೋ ಒಳಗೆ ಅದ್ರದ್ದು ಲಿಂಕ್ ಐತಿ, ನೀವು ನೋಡಿಲ್ಲ ಅನ್ಸುತ್ತಾ. ಈ ವಿಡಿಯೋಕ್ಕೂ ಅದ್ರ ಲಿಂಕ್ ಹಾಕ್ತೀನಿ, ಹಾಂ ತಗೋರಿ, ಬೈ ಮಾಡಿರಿ, ಯೂಸ್ ಐತೆ ಪ್ರಾಡಕ್ಟ್. ಇವನ್ನ ಒಂದು ಸ್ವಲ್ಪ ಸಂಭಾಳ್ಸತ್ತಿ ಇವನ್ನ. ನೀ ನಮಗೆ ಅನ್ಸಕ್ಕೆ ಬಂದಾಳ, ತಾನು ತಾನು ನಮಗೆ ಅನ್ಸಕ್ಕೆ ಬಂದಾಳ. ಏನು ಇಲ್ಲಿ ಅಕ್ಕಿ ನಮಗೆ ಅನ್ಸಕ್ಕೆ ಬಂದಾಳ, ನಾವು ಅಕ್ಕಿಗೆ ಅನ್ಸಾಕತ್ತೀವಿ.
ನಾನು
ತಾರೆ ತೋರೆ ತೋಡನೆ ಆರೆ.
ನೀ ಮಾತಾಡೋದು ನನಗೆಲ್ಲ ತೋರೆ ತೋರೆ ಕೇಳಿಸೈತೆ. ನೀನೇ ಈಗರ
ನಾ ಏನು ಮಾತಾಡಿ?
ವ್ಲಾಗ್ ಒಳಗೆ ಮಾತಾಡತ್ತಿದ್ದೆಲ್ಲ.
ಹೌದಾ? ಎಲ್ಲೋದೆ?
ಏ ಇಲ್ಲಿ ಬೆಡ್ಶೀಟ್ ಹಾಕ್ಬಾರ, ಇಲ್ಲಿ ನೋಡ್ಬಾ, ಇಲ್ಲಿ ಅಲ್ಲೋ ಅಲ್ಲೋಲ ಕಲ್ಲೋಲ. ಅದು ಆ ಕಡೆ ಬರ್ತಾ ಇದೆ, ಈ ಕಡೆ ಬರ್ತಾ, ಅದು ಹಾಕ್ಬಿಡು ಆ ಕಡೆ, ಅದು ಒಗದು ಹಾಕಿವಿ.
ಅದು ಒಗದಾಕಿವಲ್ಲ, ಹಾಕ್ಬೇಕು. ಇದು ಫಸ್ಟ್ ಮ್ಯಾಟ್ರಸ್ ಐತಿ ಕೆಳಗೆ, ಅದ್ರ ಮೇಲೆ ವಾಟರ್ ಪ್ರೂಫ್ ಹಾಕೀನಿ. ಮ್ಯಾಟ್ರಸ್ ಇದನ್ನ ಸಂಬಂಧ ಹಾಳಾಗಬಾರ್ದಂತ, ಈ ನೀರು ಒಳಗೆ ಹೋಗಂಗಿಲ್ಲ ಇದ್ರಲ್ಲೇ. ಆಮೇಲೆ ಅದ್ರ ಮೇಲೆ ಬೆಡ್ಶೀಟ್ ಹಾಕೀನಿ ತಾನೇ ಮಗನೇ. ಫೋನ ನೋಡ್ತಾನೋ ಫೋನ ನೋಡ್ತಾನೋ ನೋಡ್ತಾನೋ ಫೋನ ಫೋನ ಫೋನ. ಮೊದ್ಲಿನ ಮನೆಗೆ ಬಂದೀವಿ ನೋಡ್ರಿ, ಇಲ್ಲೇ ಶಿಫ್ಟ್ ಆಗತ್ತೀವಿ ನಾವು ಈ ಸದ್. ಒಳ್ಳೆ ಒಂದು ಕಿರಿಕಿರಿ ಭಾಳ ಆಗೈತಲ್ಲ, ಅದ್ರ ಸಂಬಂಧ ಆರವನ್ ಸಂಬಂಧ ಇದು ರೂಮ್ ಮೇಲೆ ನಾವಿಬ್ಬರು ತಳಗಿರ್ತೀವಿ, ಆರೋಗಿದು ರೂಮ್ ಹಿಡ್ದು ಕೊಡಾಕತ್ತೀವಿ. ಇಲ್ಲೇ ಇರ್ತಾನಂತ ಒಬ್ಬನೇ ಅಲ್ಲಿಪ್ಪ. ಇನ್ನೊಂದು ಸ್ವಲ್ಪ ಇನ್ನೊಂದು ವರ್ಷ ಆಗಿಂದ ಅವ್ನಿಗೆ ಬೇರೆ ರೂಮ್ ಮಾಡಿಬಿಡ್ತೀವಿ. ಏನು ಸಮಾಚಾರ?
ಬರ್ತಾ ಬರ್ತಾ ಆರ ನನಗತೆ ಆಗಕತ್ತಾನಂತ. ನನ್ನ ಮಗ ಅದಾನ.
ಹ್ಞೂ ನಾನು ಅಲ್ಲನು. ವಾ ನೋಡ್ಲೆ ಮಗನೇ, ಇಬ್ಬನಿ ಮ್ಯಾಲೆ ಥಂಡಿ ಐತಿ, ಬಿಸಿಲು ಐತಿ. ಡಮಾಲ್ ಡಿಮಿಲ್ ಡಕ್ಕ, ಇದು ಯಾವ ಪಲ್ಯ ಅಕ್ಕ? ಥೂ, ಡಮಾಲ್ ಡಿಮಿಲ್ ಡಕ್ಕ, ಇದು ಯಾವ ಪಲ್ಯ?
ಅಲಸಂದಿ ಕಾಳು ಸಾರು.
ಡಮಾಲ್ ಡಿಮಿಲ್ ಡಕ್ಕ, ನಮ್ಮ ಮನೆಯಲ್ಲಿ ಅಲಸಂದಿ ಸಾರು ಪಕ್ಕ. ಹಿಂಗೆ ಹೇಳಕ್ ಹೋದ್ನೆ, ಹಂಗೋಯ್ತು. ಇರ್ಲಿ. ಸಾರ ಪಲ್ಯ ಇದು ಹಿಂಗ ಕಡಾಯಾಗ ಮಾಡ್ತಾರ ಅಂತಿಪ್ಪ ಸಾರು.
ಸಾರು ಸ್ವಲ್ಪ ಈಗಿನ ಪುರ್ಕ ಪಂತ.
ಏನೇನು ರೊಟ್ಟಿ ಅದಾವು, ಆ ಸಾರು ಜೋಡಿ ರೊಟ್ಟಿ ಕಲಸ್ಕೊಂಡು ತಿಂದ್ರೆ.
ಮೂಲಂಗಿ ಫ್ರೈ.
ಮೂಲಂಗಿ ಫ್ರೈ ಎಲ್ಲದ? ಮೂಲಂಗಿ ಫ್ರೈ, ಮೂಲಂಗಿ ಫ್ರೈ.
ನೂಡಲ್ಸ್, ಆಹಾ, ಜಬರ್ದಸ್ತ್ ಟೇಸ್ಟ್. ಉಳ್ಳಾಗಡ್ಡಿ ತರಲ ಒಂದು ಉಲ್ಟಾ ಹಚ್ತೀನಿ ನೋಡ್ರಿ. ಮತ್ತೆ ಬರೀ ಹಾಂ
ಏನು ಎದಕ್ಕೆ
ತಮ್ಮಂದಲ್ಲ. ಏ ತೋರ, ಏಯ್ ತಗೋರ ನೀನು
ಹಾಗರಿ ಹೋಗ್ರಿ, ಇದು ನಾ ಮಾಡಿಲ್ಲ ಏನು ಉಳ್ಳಾಗಡ್ಡಿ ತಗೊಂಬಂತ ಯಾರು ಹೇಳಿದ್ರು?
ಮತ್ತು ತೊಮ್ಮ ಅಂತ ಎದಕ್ಕಂದಿ ನೀನು?
ಯಾವಾಗ ಅಂದೆ? ಕಿವುಡ ಇದ. ನಮ್ಮ ಊಟ ರೆಡಿಯಾಗಿದೆ. ರೊಟ್ಟಿ, ಅಲಸಂದಿ ಕಾಳು ಸಾಂಬಾರು, ಏನಿದು ಮೂಲಂಗಿ ಫ್ರೈ. ಊಟ ಮಾಡಂಬರ್ರಿ ಎಲ್ಲರೂ. ನಾಷ್ಟ ಇದು, ಊಟ ಮಾಡಕ್ಕೆ ಒಮ್ಮೆ ಡೈರೆಕ್ಟ್ ಊಟ ಮಾಡಕತ್ತೀವಿ ನಾವು ನಾಷ್ಟ. ನಮ್ಮ ಆರು ಮಕ್ಕೊಂಡಾನ. ಪ್ರೇಮು ಯಾಕ ಅತ್ತೆ ಅಂತ ಯಾಕತ್ತಿ ಹೇಳ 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 ಹೇಳ. ಅಣ್ಣ ತಂಗಿಯರ ಸಾಂಗ್ ಆಗಳೇ ಕೇಳಾಕತ್ತ. ನಾನು ಬಾತ್ರೂಮ್ನಾಗಿದ್ದೆ, ಅದಕ್ಕೆ ಎತ್ತಿಲ್ಲ, ನನಗೆ ಗೊತ್ತೈತೆ, ಅದಕ್ಕೆ ಎತ್ತಿರ್ತಾನೆ. ಅಣ್ಣ ತಂಗಿ ಸಾಂಗ್ ಕೇಳಿದ್ರ, ಯಾರ ಅಣ್ಣ ತಂಗಿ ರೀಲ್ಸ್ ಮಾಡಿದ್ರ ಒಂಥರ ಭಾ ಏನದು ಭಾವುಕಳ ಭಾವುಕನಾಗ್ಬಿಡ್ತಾನೆ.
ಏನಾದ್ರು ಅಂತ
ಯಾಕಂಗ? ತಂಗಿ ಇಲ್ಲಲ್ಲ ಅದಕ್ಕ. ಇಷ್ಟು ಜನ ಸಬ್ಸ್ಕ್ರೈಬರ್ ತಂಗಿ ಅಕ್ಕಗಳು ಅದಾರ, ಯಾಕೆ ಚಿಂತೆ ಮಾಡ್ತೀಯ? ಹಾಂ,
ಅಂತ ದೂರ ಇದಾವ ಬಾಯ್ ತುಂಬ ಅಣ್ಣ ಅಂತ ಕರೆಯವ್ರು ಯಾರು ಮನ್ಯಾಗಿಲ್ಲ.
ಮನ್ಯಾಗಿರ್ಬೇಕನ? ಹ್ಞೂ, ಸ್ವಲ್ಪ ಜೋರು ಮಾತಾಡ.
ಚಂತನ ಅಣ್ಣ ಅಣ್ಣ ಅಣ್ಣ.
ಅಯ್ಯಯ್ಯ, ದುಃಖ ಆಯ್ತು ನೀ, ದುಃಖ ಆಯ್ತು, ದುಃಖ ಆಯ್ತು.
ಹಾಂ,
ಊಟ ಮಾಡು, ಊಟ ಮಾಡು.
ವಾಪಸ್ ಫಿಟ್ ಆಗೈತೆ ನೋಡ್ರಿ ಬೆಡ್ಶೀಟ್. ಇಲಾಸ್ಟಿಕ್ ಹಾಕಿನಿ, ಭಾರಿ ಯೂಸ್ ಆಗೈತಿ ಇದು. ಏನೋ ಒಂದು ಪ್ಲ್ಯಾನ್ ಓಡಿಸಿರ್ತೀನಿ ಇಂಜಿನಿಯರ್ ಕತೆ, ವರ್ಕೌಟ್ ಹಾಕೋ ಒಂದೊಂದು ವರ್ಕೌಟ್ ಆಗಲ್ಲ. ಈಗ ವಿಡಿಯೋನ ಎಂಡ್ ಮಾಡಮು, ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye.
Adijyoti ಪನ್ಯೋ
ಏನ ಯಾವ್ದದ ಹಾಡ? ಆದಿ ಜ್ಯೋತಿ ಪನ್ಯ ಹಂಗೈತೆ ಹಾಡ ಹಾಡು ಹಾಡ.
ಆದಿಜ್ಯೋತಿ ಆದಿಜ್ಯೋತಿ ಪನ್ಯೋ ಪರಂಜ್ಯೋತಿ.
ಯಾರ ಈ ಸಾಂಗ್ ಕೇಳಿರೇನು ಕಮೆಂಟ್ ಹಾಕ್ರಿ.
ಅಯ್ಯ, ಕೇಳಿಲ್ಲ ನೀನು?
ಇಲ್ಲ.
ಇದು ಅದು ಬುಲೆಟ್ ಪ್ಯಾಂಟ್ ಹಾಕೊಂಡಿರ್ತಾರಲ್ಲ,
ಹ್ಞೂ ಆಯ್ತು, ಬಾಯ್ ಮಾಡಲ್ಲ.
ಅದು ಹೇಳ್ತಾನೆ ಬಿಡೋದು ತಡಿ ನಾನು.
ಆಯ್ತು, ಬಾಯ್ ಮಾಡಿ.
ಅದು ಪಿಕ್ಚರ್ ತಡಿ ಹೇಳ್ತೀನಿ ನಾನು.
ನೆಕ್ಸ್ಟ್ ಲಾಗ್ ಒಳಗೆ ಹೇಳಕ. ಏ ನೆಕ್ಸ್ಟ್ ಲಾಗ್ ಒಳಗೆ ಹೇಳಕ ಬಾಯ್ ಮಾಡು.
ಆ ಪಿಕ್ಚರ್ ಹೆಸ್ರು ಹೇಳ್ತೀನಿ ತಡಿ ನಾನು. ಏನಾಯ್ತಲ್ಲ ಅದು, ಇದು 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 ಬಾಟಮ್ ಪ್ಯಾಂಟ್ ಹಾಕೊಂಡಿರ್ತಾನಲ್ಲ, ಹಾಂ, ಬೆಲ್ ಬಾಟಮ್.
ಪಿಕ್ಚರ್ ಹೆಸರು ಬೇಡ, ಬಾಯ್ ಮಾಡು. ಬೆಲ್ ಬಾಟಮ್. ಈ ಕೈ ಇಡು. ಆದಿ ಜ್ಯೋತಿ ಪರ್ಯೋ.
ಪರ್
ಹಾಂ
ಪರ್ಯ ಅಲ್ಲ, ನನಗೂ ಗೊತ್ತಿಲ್ಲಪ್ಪ.
ಹಾಂ ಏ ಆಯ್ತು, ಬಾಯ್ ಮಾಡಮ್ಮ.
ಬಾಯ್ ಎಲ್ಲರಿಗೂ. ನನಗೂ ಕಳ್ಸಕ್ಕೆ ಇಷ್ಟ ಇಲ್ಲ
ಎಲ್ಲಿಗೆ
ಸಬ್ಸ್ಕ್ರೈಬರ್ಗೆ. ಬಾಯ್.
ಎಲ್ಲಿ ಕಳಿಸ್ತಿ? ಬಾಯ್ ಹೇಳಕ್ಕೆ ಇಷ್ಟ ಇಲ್ಲ. ಬಾಯ್ ಗಾಯ್ಸ್. ಆದಿ ಜ್ಯೋತಿ ಪರ್ಯೋ.
ದ್ಯಾವನಗೂ.